ನಾನು ಪ್ರತಾಪ್ ಸಿಂಹ we are very good friends and we belong to the same community. ನಾನು ಒಕ್ಕಲಿಗರು, ಅವರು ಒಕ್ಕಲಿಗರೇ. There is nothing. ನನಗೂ ನಾನು ಅವ್ರೇನು ಜಗಳ ಮಾಡ್ಕೊಂಡಿದ್ದೀವ, ನನಗೂ ಅವ್ರಿಗೇನು ವ್ಯಾಪಾರ ವ್ಯಾಪಾರದಲ್ಲೇನು ನಷ್ಟ ಆಗಿ ಸಮಸ್ಯೆ ಮಾಡ್ಕೊಂಡಿದ್ದೀವ. ಪ್ರತಾಪ್ ಸಿಂಹ ಅವರು ವಿಶ್ ಮಾಡಿದ್ದಾರೆ, ಇರಲಿ ಅದು ಆಮೇಲೆ ಹೇಳೋಣ ಒಂದು. ಪ್ರತಾಪ್ ಸಿಂಹ ಅವರು ವಿಶ್ ಮಾಡಿದ್ದಾರೆ, ಇರಲಿ ಅದು ಆಮೇಲೆ ಹೇಳೋಣ ಒಂದು.
ಈ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ಅವರ ಬೆಂಬಲಿಗರು, ಅವರನ್ನ ಇಷ್ಟಪಡುವಂಥವರು ಸಹ ಟಿಕೆಟ್ ಸಿಗದೇ ಇರೋ ಕಾರಣವಾಗಿ ಲಕ್ಷ್ಮಣ್ ಅವರನ್ನ ಬೆಂಬಲಿಸ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತದೆ, ಹೌದಾ?
ನೂರು ನೂರಕ್ಕೂ ನೂರಷ್ಟು ಅವರೆಲ್ಲ ಬೆಂಬ ಸುಮಾರು ಬೆಂಬಲಿಗರು ನನ್ನ ಹತ್ರ ಮಾತಾಡಿದ್ದಾರೆ. ನಲ್ವಾಡಿ ಕೃಷ್ಣರಾಜ ಒಡೆಯವರ ವಂಶಸ್ಥರು ಅಲ್ವಲ್ಲ ಇವರು, ಯದುವೀರು ನಲ್ವಾಡಿ ಕೃಷ್ಣರಾಜ ಒಡೆಯರವರ ರಕ್ತ ಸಂಬಂಧಿನ, ರಕ್ತನ ಅಲ್ಲಲ್ಲ.
ಎರಡೆರಡು ಬಾರಿ ಹೋಗಿದ್ದೀರಿ. ಸೊ ಈಗ ಸದ್ಯದ ಪಿಚ್ ಹೇಗಿದೆ ಅಂದ್ರೆ ಎಷ್ಟರ ಅಂತರದಲ್ಲಿ ಗೆಲ್ಲುವಂತಹ ಒಂದು ಲೆಕ್ಕ ಸಿಗ್ತಾ ಇದೆ ತಮಗೆ?
ಅದನ್ನೆಲ್ಲ ನಾವು ಈಗಲೇ ಎಲ್ಲೆಳಕ್ಕಾಗುತ್ತೆ. ವಾತಾವರಣ ಚೆನ್ನಾಗಿದೆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ, ನಾವು ಕೊಟ್ಟ ಗ್ಯಾರಂಟಿಗಳು ಚೆನ್ನಾಗಿ ವರ್ಕ್ ಆಗ್ತಾ ಇದ್ದಾವೆ.
Mysore kodagu ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಈಗಾಗಲೇ ಕ್ಷೇತ್ರಾದ್ಯಂತ ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ವಿವಿಧ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಿ ಅಲ್ಲಿನ ಮುಖಂಡರುಗಳು, ಸಮುದಾಯದ ಮುಖಂಡರುಗಳಾಗಿರ್ಬೋದು, ಜನರನ್ನ ಸಂಪರ್ಕ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಎಂ ಲಕ್ಷ್ಮಣ್ ನಮ್ಮ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೂಡ ನಾನು ಮಾತನಾಡಿಸ್ತೇನೆ. ಸರ್, ಪ್ರಚಾರ ಕಾರ್ಯ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ವಿರೋಧ ಪಕ್ಷಗಳಿಂದಲೇ ಪ್ರಾರಂಭದಿಂದಲೂ ಕೂಡ ಟೀಕೆ ನಿರಂತರವಾಗಿ ನಡೀತಾ ಇದೆ, ಇನ್ನೂ ಸಹ ನಿಂತಿಲ್ಲ ಇವತ್ತಿನವರೆಗೂ ಸಹ.
ಅಲ್ಲ, ಅದು ನಾವು ನಾನೊಬ್ಬ ಸ್ಟ್ರಾಂಗ್ ಅಭ್ಯರ್ಥಿ ಆಗಿರೋದ್ರಿಂದ ಅವ್ರಿಗೆ ಬೇರೆ ದಾರಿ ಇಲ್ಲದೇ ಸುಮ್ಮ ಸುಮ್ಮನೆ ಯಾವುದೋ ಮೊಸರಲ್ಲಿ ಕಲ್ಲು ಹುಡುಕ್ತಾರಲ್ಲ, ಆ ಥರ ನನ್ನ ಜಾತಿ ವಿಚಾರದಲ್ಲಿ ಸುಮ್ಮ ಸುಮ್ಮನೆ ಜನಗಳನ್ನು ದಿಕ್ಕು ತಪ್ಪಿಸುವಂಥದ್ದು, ಕನ್ಫ್ಯೂಷನ್ ಮಾಡುವಂಥದ್ದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಬಿ ಜೆ ಪಿಯವರು. ಅದೆಲ್ಲ ಜನಗಳೆಲ್ಲ ನೋಡಿದ್ದಾರೆ. ಹಿಂದೆ ಬಿ ಜೆ ಪಿಯವರ ಸುಳ್ಳು ಆರೋಪಗಳು ಏನು ಅನ್ನುವಂಥದ್ದು ಜನಗಳಿಗೆ ಗೊತ್ತಿರುವಂಥ ವಿಚಾರ. ನಾನು ಜಾತಿ ಪ್ರಮಾಣ ಪತ್ರಿಕೆಯನ್ನು ಇದನ್ನು ಸರ್ಟಿಫಿಕೇಟ್ ಕೊಟ್ಟಿರುವಂಥದ್ದನ್ನ ಮಾಧ್ಯಮದ ಮುಂದೆ ನಾನು ಡಿಸ್ಪ್ಲೇ ಮಾಡಿದೆ, ನಾನು ಯಾವ ಕ್ಯಾಸ್ಟು ಅನ್ನುವಂಥದ್ದನ್ನ. ನಾನು ಹುಟ್ಟುವಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ವಿಶ್ವಮಾನವ ನಾನು. ಕುವೆಂಪುರ ಏನು ಒಂದು ತತ್ವ ಇದೆ, ಆ ಅದನ್ನು ಪಾಲನೆ ಮಾಡ್ಕೊಂಬಂದಿರುವಂಥ ವ್ಯಕ್ತಿ ನಾನು. ಎಲ್ಲ ಜಾತಿ ಸಮುದಾಯಗಳ ಜೊತೆ ಹೋಗುವಂಥ ವ್ಯಕ್ತಿ ನಾನು. ಯಾವುದು ಒಂದು ಜಾತಿಗೆ ಸೀಮಿತವಾಗಿ ಹಣೆ ಮೇಲೆ ಬರ್ಕೊಂಡು ಓಡಾಡುವಂಥ ವ್ಯಕ್ತಿ ನಾನಲ್ಲ. ಈಗ ಯಾಕೆ ಪ್ರಮುಖವಾಗಿ ಒಕ್ಕಲಿಗರ ಕಾರ್ಡನ್ನು ಇವರು ಬಿ ಜೆ ಪಿಯವರು ಬಳಸ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕೆಂದರೆ ನಾನು ನಮ್ಮ ಈಗ ಎರಡು ಅಭ್ಯರ್ಥಿಗಳೇನು ನಿಂತು ಸ್ಟ್ರೈಟ್ ಫೈಟ್ ಇದೆ ಈಗ ಜೆ ಡಿ ಎಸ್ ಇಲ್ಲದೇ ಇರೋದ್ರಿಂದ. ಅದರಲ್ಲಿ ಯದುವೀರವರು ರಾಜಮಂತಂದವರು, ಅವ್ರು ದತ್ತುಪುತ್ರರು, ನಾನು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು. ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ದಂಥ ಒಬ್ಬ ಎಂ ಪಿನ ನೀವು ಏಕಾಏಕಿ ಕೆಳಗಡೆ ಇಳಿಸಿ ಟಿಕೆಟ್ನ ತಪ್ಪಿಸಿದ್ದು ಯಾಕೆ ಅಂತ ನಾವು ನಿರಂತರವಾಗಿ ಮುಂಚೆಯಿಂದ ಜನಗಳು ಕೇಳ್ತಾರೆ, ನಾವು ಕೇಳ್ತಾ ಇದ್ದೀವಿ, ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಅದು ಬಿಟ್ಟುಬಿಟ್ಟು ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು, ಆಧಾರರಹಿತ ಆರೋಪಗಳನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಆ ನಮ್ಮ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡ್ತಾರೆ ಇವರು, ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಮಾಡ್ತಾರೆ ಬಿ ಜೆ ಪಿಯವರು. ಅವನು ಅವಮಾನ ಮಾಡಿ ನನಗೂ ಅವಮಾನ ಮಾಡ್ತಾವ್ರೆ. ಒಕ್ಕಲಿಗ ಸಮುದಾಯದವನಾಗಿರುವಂಥ ನನಗೂ ಅವಮಾನ ಮಾಡೋದಲ್ದೇನೆ ಒಕ್ಕಲಿಗ ಜನಾಂಗದ ಸಂ ಮುಖಂಡಗಳನ್ನು ಸಂಪೂರ್ಣವಾಗಿ ತುಳಿಯುವಂಥ ಕೆಲಸವನ್ನು ಮಾಡ್ತಾವ್ರೆ. ಸದಾನಂದ ಗೌಡರಿಗೆ ಟಿಕೆಟ್ ತಪ್ಪಿಸಿರು, ಶೋಭಾ ಕರಂದ್ಲಾಜೆನ ಅಲ್ಲಿಂದ ಗೋ ಬ್ಯಾಕ್ ಚಳವಳಿ ಮಾಡಿಸಿದ್ದೇ ಸಿ ಟಿ ರವಿ, ಅಲ್ಲಿಂದ ಓಡಿಸಿರು, ಇವರು ಟಿಕೆಟ್ ಸಿಗುತ್ತೆ ಅಂತ. ಇವ್ರಿಗೂ ಟಿಕೆಟ್ ಸಿಗದೇನೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಕೊಟ್ಟರು. Mysore ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನ ಪ್ರತಾಪ್ ಸಿಂಹ ಅವರಿಂದ ಕಿತ್ಕೊಂಡಿದ್ದೆ ಯಾಕೆ? ಪ್ರತಾಪ್ ಸಿಂಹನ್ನ ನೀವು ಕೆಳಗಡೆ ಇಳಿಸಿ ಬೇರೆ ಯದುವೀರ್ನ ತರುವಂಥ ಅವಶ್ಯಕತೆ ಏನಿತ್ತು? ಲಾಸ್ಟ್ ಟೈಮ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಅರವತ್ತು ನಲ್ವತ್ತು ಸಾವಿರ ಅಂತರದಲ್ಲಿ ಗೆದ್ದಿದ್ದವರು ಹತ್ತು ವರ್ಷದಿಂದ ಸಂಸದರಾಗಿದ್ದಾರೆ. ಅವರೇನು ಸುಳ್ಳು ಹೇಳ್ತಾರೋ ನಿಜ ಹೇಳ್ತಾರೋ ಮತ್ತೊಂದು ಅದು ಬೇರೆ ವಿಚಾರ, ಸಪ್ರೇಟಾಗಿರಲಿ ಅದು. ನಾವು ಸಾಕಷ್ಟು ಬಾರಿ ರಾಜಕೀಯವಾಗಿ ಅವ್ರನ್ನ ಎದುರಿಸಿದ್ದೇವೆ ಹೊರತು ವೈಯಕ್ತಿಕವಾಗಿ ನನಗೂ ಪ್ರತಾಪ್ ಸಿಂಹನಿಗೇನೂ ಇಲ್ಲ. ಈಗಲೂ ನಾನು Pratap Simha we are good friends. Even now I can speak to him, he is also speak to me. ಆಮೇಲೆ ನನಗೆ ವಿಶ್ ಮಾಡಿದ್ದಾರೆ ಅವರು ನಾಮಿನೇಷನ್ ಫೈಲ್ ಮಾಡಿ ಆದಮೇಲೆ. ಬೆಂಗಳೂರಲ್ಲೆಲ್ಲ ಒಂದು ಕಡೆ ಸಿಕ್ಕಿದಾಗ ಕಾಫಿ ಕುಡಿದಿದ್ದೀವಿ ಇಬ್ಬರೂ. ಸಮಸ್ಯೆ ಏನು?
ಯಾಕಂದ್ರೆ
ರಾಜಕೀಯವಾಗಿ ಅವರೇನೋ ಮಾತಾಡ್ತಿರ್ತಾರೆ, ನಾವೇನೋ ಮಾತಾಡ್ತೀವಿ, ಅದು ಬೇರೆ ವಿಚಾರ. ಅವರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಚುನಾವಣೆ ನಿಂತಾಗ ನಾನು ಯಾವತ್ತಾದ್ರೂ ಚುನಾವಣೆ ಸಂದರ್ಭದಲ್ಲಿ, ಅದು ಒಂದು ತಿಂಗಳು ಸಂದರ್ಭದಲ್ಲಿ ಆ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಅವ್ರ ವಿರುದ್ಧ ಯಾವತ್ತಾದ್ರೂ ಪ್ರೆಸ್ ಮೀಟ್ ಮಾಡಿದ್ನ ಕೇಳಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಷ್ಟೇ ಅವ್ರ ವಿರುದ್ಧ ಯಾವತ್ತಾದ್ರೂ ಪ್ರೆಸ್ ಮೀಟ್ ಮಾಡಿದ್ನ ಕೇಳಿ. ಚುನಾವಣೆ ನಂತರ ರಾಜಕೀಯವಾಗಿ ಆಮೇಲೆ ಕೆಲವು ಅವರ ಸುಳ್ಳುಗಳನ್ನು ನಾನು ಸುಳ್ಳು ಅಂತ ಹೇಳುವಂಥ ಕೆಲಸವನ್ನು ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ನನಗೂ ಪ್ರತಾಪ್ ಸಿಂಹನಿಗೂ ಏನೂ ಇಲ್ಲ. ಹಾಂ,
ಅದೇ ರಾಜಕೀಯ ವಿಚಾರಗಳು ಬಂದಾಗ ಮಾತ್ರ ನೀವು ಒಂದು ಎದುರಾಳಿಯಾಗಿ ನೋಡ್ತಾ ಇದ್ದೀರಿ, ಆದರೆ ಅದನ್ನು ಹೊರತುಪಡಿಸಿ ನೀವಿಬ್ರು ಕೂಡ ಒಳ್ಳೆ ಸ್ನೇಹಿತರು ಅಂತ ಹೇಳ್ತೀರಿ.
ನಾನು I am now still telling you, ನಾನು Pratap Simha we are very good friends and we belong to the same community. ನಾನು ಒಕ್ಕಲಿಗರು, ಅವರು ಒಕ್ಕಲಿಗರೇ. ಬಿ ಜೆ ಪಿಲಿ ಇದ್ದಾರೆ ಅವರು, ನಮ್ಮ ನಾವು ಕಾಂಗ್ರೆಸ್ಸಲ್ಲಿದ್ದೀವಿ. ಅವ್ರ ತತ್ವ ಸಿದ್ಧಾಂತ, ಪಕ್ಷದ ತತ್ವ ಸಿದ್ಧಾಂತ ಬೇರೆ, ನಮ್ಮ ಪಕ್ಷದ ತತ್ವ ಸಿದ್ಧಾಂತನೇ ಬೇರೆ, ನಮ್ಮ ಐಡಿಯಾಲಜೀಸ್ಗಳು ಬೇರೆ ಇರ್ಬೋದು. ಬಟ್ there is nothing. ನನಗೂ ನಾನು ಅವ್ರೇನು ಜಗಳ ಮಾಡ್ಕೊಂಡಿದ್ದೀವ, ನನಗೂ ಅವ್ರಿಗೇನು ವ್ಯಾಪಾರ ವ್ಯಾಪಾರದಲ್ಲೇನು ನಷ್ಟ ಆಗಿ ಸಮಸ್ಯೆ ಮಾಡ್ಕೊಂಡಿದ್ದೀವ ಇಲ್ವಲ್ಲ. ಇಲ್ಲ, ನಾವು ಅವರು ಇನ್ನೇನು ವಿಚಾರದಲ್ಲಿ ಗಲಾಟೆ ಮಾಡ್ಕೊಂಡಿರುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗಿರುವಂಥದ್ದು, ಕೋರ್ಟಲ್ಲಿ ಕೇಸ್ ನಡೀತಾ ಇರೋ ಆ ಥರದ್ದೇನಿಲ್ವಲ್ಲ. ಹಾಂ,
ಪ್ರತಾಪ್ ವಿಶ್ ಮಾಡಿದ್ದಾರೆ ನಿಮಗೆ ಯಾವಾಗ?
ಪ್ರತಾಪ್ ಸಿಂಹ ಅವರು ವಿಶ್ ಮಾಡಿದ್ದಾರೆ, ಇರಲಿ, ಅದು ಆಮೇಲೆ ಹೇಳೋಣ ಒಂದು ದಿವಸ. ಹಾಂ, ಪಾಪ ಅವ್ರು ಏನು ಬೇಕಾದ್ರೂ ಅವರು ಚುನಾವಣೆ ಸಂದರ್ಭದಲ್ಲಿ ಅವರು ಟಿಕೆಟ್ ತಪ್ಪಿರೋ ಆತ ಇದು ಅವ್ರಿಗೇನು ಹತಾಶರಾಗಿದ್ದಾರೆ, ಅವ್ರಿಗೇನು ಬೇಸರ ಇದೆ, ಅವ್ರಿಗೆ ಕೋಪ ಇದೆ. ಆ ಕೋಪನ ನನ್ನ ಮೇಲೆ ಮಾಧ್ಯಮದ ಮುಂದೆ ಬಂದು ಹೇಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾವ್ರು ಅಷ್ಟೇ. ಅವ್ರು ಎಷ್ಟು ಬೈತಾರೋ ಅದು ನಮಗೆ ನಮ್ಮ ಜಾತಿಗೆ ಬೈದಂಗೆ ಅದು, ನನ್ನ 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 ಜಾತಿಗೆ ಬೈದಂಗೆ ಅದು. ಸೊ ಅವ್ರು ಬೈದರೆ ಬೈಲಿ, ಅವ್ರು ನನ್ನ ಜಾತಿಗೆ ಅವಮಾನ ಮಾಡುವಂಥದ್ದಿದ್ರೆ ಮಾಡಲಿ.
ಎಲ್ಲೋ ಒಂದು ಕಡೆ ಈ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ಅವರ ಬೆಂಬಲಿಗರು, ಅವರನ್ನ ಇಷ್ಟಪಡುವಂಥವ್ರು ಸಹ ಟಿಕೆಟ್ ಸಿಗದೇ ಇರೋ ಕಾರಣವಾಗಿ ಲಕ್ಷ್ಮಣ್ ಅವರನ್ನ ಬೆಂಬಲಿಸ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತದೆ, ಹೌದಾ?
ನೂರು ನೂರಕ್ಕೂ ನೂರಷ್ಟು ಅವರೆಲ್ಲ ಬೆಂಬ ಸುಮಾರು ಬೆಂಬಲಿಗರು ನನ್ನ ಹತ್ರ ಮಾತಾಡಿದ್ದಾರೆ. ಅವರು ಭಾಳ ಕಟ್ಟ ಬೆಂಬಲಿಗರೆಲ್ಲ ನನ್ನ ನನ್ನ ಜೊತೆ ಬಂದು ಮಾತಾಡಿದ್ದಾರೆ. ನಮ್ಮ ಪ್ರತಾಪ್ ಸಿಂಹರವ್ರಿಗೆ ಈ ಥರ ಟಿಕೆಟ್ ತಪ್ಪಿದೆ ಅಂತ ನಾನು ಹೇಳಿದ್ದೀನಿ. ಅವರು ಟಿಕೆಟ್ ತಪ್ಪಿದ್ದು ಸರಿ ಇಲ್ಲ, ತಪ್ಪಿಸಿದ್ದು ಯಾಕೆ ಅನ್ನುವಂಥದ್ದು ನಮ್ಗೆ ಬೇಕಾಗಿದೆ ಅಂತ. ನಾನು ಆ್ಯಕ್ಚುಲಿ ಅವ್ರು ಬಿ ಜೆ ಪಿಯಿಂದ ಅಭ್ಯರ್ಥಿ ಆಗ್ತಾರೆ, ನಾನು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಟಿಕೆಟ್ ತಗೊಂಬಂದಿದ್ದು. ಚುನಾವಣೆ ಚುನಾವಣೆ ಅಖಾಡಕ್ಕೆ ಹೋದ್ಮೇಲೆ ಕುಸ್ತಿ ಕುಸ್ತಿ ಮಾಡಲೇಬೇಕಲ್ಲ. ಯಾರೋ ಒಬ್ರು ಗೆಲ್ತಾರೆ, ಅವ್ರು ಸೋಲ್ತಾರೆ, ಅದಾಗ್ತಿತ್ತು. ಇಲ್ಲ ಅವ್ರು ಸೋಲೋರು ನಾನು ಗೆಲ್ತಿದ್ದೆ, ನಾನು ಸೋಲ್ತಿದ್ದೆ, ಇಲ್ಲ ಅವ್ರು ಗೆಲ್ತಿದ್ರು, ಅದೆರಡರಲ್ಲಿ ಯಾವ್ದಾದ್ರು ಒಂದು ಆಗ್ತಿತ್ತು. ಟಿಕೆಟೇನು ತಪ್ಪಿಸ್ಬಿಟ್ರಲ್ಲ ಯಾಕೆ? ಅದನ್ನು ನಾನು ಬಿ ಜೆ ಪಿಯವ್ರಿಗೆ ಕೇಳ್ತೀನಿ. ಆ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡಿದ್ದೀರಿ, ದ್ರೋಹ ಮಾಡಿದ್ದೀರಿ. ಆ ಸದಾನಂದ ಗೌಡಂಗೆ ಟಿಕೆಟ್ ತಪ್ಪಿಸಿದ್ರಿ, ಆ ಕಡೆ ಸಿ ಟಿ ರವಿಗೂ ಟಿಕೆಟ್ ತಪ್ಪಿಸಿರಿ, ಯಾಕೆ ಅನ್ನುವಂಥದ್ದು ಬಿ ಜೆ ಪಿ ಹೇಳಲಿ ಸ್ಪಷ್ಟವಾಗಿ. ಒಕ್ಕಲಿಗರು ವಿರೋಧಿ ಪಕ್ಷ ಅದು ಅನ್ನುವಂಥದ್ದು ಹೇಳ್ಬೇಕಾಗ್ತದೆ ನಾವು.
ಅಂದರೆ ಬಿ ಜೆ ಪಿ ಟಿ ಒಕ್ಕಲಿಗರಿಗೆ ಟಿಕೆಟ್ ತಪ್ಪಿಸಿರುವಂಥದ್ದು ಎಲ್ಲೊಂದು ಕಡೆ ಒಕ್ಕಲಿಗ ಮತಗಳು ಶಿಫ್ಟ್ ಆಗೋದಕ್ಕೆ, ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗೋದು ವಿರೋಧದಿಂದ ಶಿಫ್ಟ್ ಆಗುತ್ತೆ ಅಂತ ಅನ್ಸುತ್ತೆ.
ಇಲ್ಲ, ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರತಾಪ್ ಸಿಂಹನ ಒಕ್ಕಲಿಗ ಸಮುದಾಯ ಸಪೋರ್ಟ್ ಮಾಡಿದ್ದಕ್ಕೆ ಗೆದ್ದಿದ್ದವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಒಕ್ಕಲಿಗ ಸಮುದಾಯ ಸಾರಾಸಟ್ಟಾಗಿ ಅವರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಾಪ್ ಸಿಂಹ ಗೆದ್ದಿದ್ದು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಗ ಕಣದಲ್ಲಿರುವಂಥ ಪ ಅಭ್ಯರ್ಥಿಗಳ ಪೈಕಿ ನಾನೇ ಒಬ್ಬನೇ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು. ಆ ಸಮುದಾಯ ನನ್ನ ಬೆಂಬಲಿಸ್ಬೇಕಲ್ವಾ? ಅವ್ರಿಗೆ ಹೆಂಗೆ ಬೆಂಬಲಿಸ್ತು ನನಗೂ ಅದೇ ಥರ ಬೆಂಬಲಿಸ್ಬೇಕಲ್ವಾ? ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡ್ತಾ ಇರುವಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತುಳಸಿದಾಸಪ್ಪನವ್ರು ಕೊಟ್ಟಿದ್ದು. ಅದು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನಗೆ ಕೊಟ್ಟಿರುವಂಥದ್ದು ಟಿಕೆಟು ಒಕ್ಕಲಿಗ ಸಮುದಾಯಕ್ಕೆ. ಮತ್ತೆ ಈ ಅವಕಾಶವನ್ನು ಕಳ್ಕೊಂಡ್ರೆ ಇನ್ನು ಯಾವ ಕಾರಣಕ್ಕೂ ಇನ್ನೂ ಐವತ್ತು ವರ್ಷ ಆದ್ರೂ ಒಕ್ಕಲಿಗ ಸಮುದಾಯಕ್ಕೆ ಬಿ ಜೆ ಪಿಲೂ ಸಿಗಲ್ಲ ಟಿಕೆಟು, ಕಾಂಗ್ರೆಸ್ಸಲ್ಲೂ ಸಿಗಲ್ಲ.
ಎಲ್ಲ ಒಂದು ಕಡೆ ಬಿ ಜೆ ಪಿಗರು ಟೀಕೆ ಮಾಡುವಂಥದ್ದು ಅಂತಂದರೆ ಮ Mysore ಮಹಾರಾಜರು ಇಡೀ ಜಿಲ್ಲೆಗಲ್ಲದೆ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಜನ ಜಾತಿ ಧರ್ಮವನ್ನು ಬಿಟ್ಟು ಮತವನ್ನು ಹಾಕ್ತಾರೆ ಎನ್ನುವಂಥದ್ದು ಕೂಡ ಇದೆ.
ಈ ಮಹಾರಾಜರು ಮಾಡಿದ್ದಾರೆ, ನಲ್ವಾಡ ನಲ್ವಾಡಿ ಕೃಷ್ಣರಾಜ ಒಡೆಯರವರು ಮಾಡಿದ್ದಾರೆ. ಅವರು ಅವರ ಅವ್ರ ಬಗ್ಗೆ ಜನ ಎಲ್ಲ ಜನರಿಗೂ ಭಾಳ ಅಪಾರವಾಗಿ ಗೌರವ ಇದೆ. ನಲ್ವಾಡಿ ಕೃಷ್ಣರಾಜ ಒಡೆಯವರ ವಂಶಸ್ಥರು ಅಲ್ವಲ್ಲ ಇವರು, ಯದುವೀರು. ನಲ್ವಾಡಿ ಕೃಷ್ಣರಾಜ ಒಡೆಯರವರ ರಕ್ತ ಸಂಬಂಧಿನ ರಕ್ತನ ಅಲ್ಲಲ್ಲ, ದತ್ತುಪುತ್ರ. ದತ್ತುಪುತ್ರ ಇವ್ರ ತಂದೆ ಯಾರು? ರಾಜಸ್ಥಾನದವರು ಮೂಲ, ತಾಯಿ ಇಲ್ಲಿಯವರು. ಇವ್ರಿಗೂ ಅರಮನೆಗೂ ಸಂಬಂಧ, ರಾಜವಂಶಸ್ಥರಿಗೂ ಸಂಬಂಧ ಇಲ್ಲ. ದತ್ತನ ತಗೊಂಡಿರುವಂಥದ್ದು ಅಷ್ಟೇ. ಈಗ ಅವರು ಮಾಡಿದ್ದಾರೆ, ಅವರು ಮಾಡಿದರು, ಹಾಂ ನಲ್ವಾಡಿ ಕೃಷ್ಣರಾಜ ಒಡೆಯರವ್ರು ಮಾಡಿದರು. ಅದಕ್ಕೆ ನಾವು ಶ್ರೀಕಂಠದತ್ತವ್ರಿಗೆ ನಾವು ಕಾಂಗ್ರೆಸ್ ಪಕ್ಷದ ನಾಲ್ಕು ಬಾರಿ ಟಿಕೆಟ್ ಕೊಟ್ಟು ನಾಲ್ಕು ಬಾರಿ ಗೆದ್ದರು. ನಮಗೆ ನಮ್ಮ ಹತ್ರ ಬೇಜಾರು ಮಾಡ್ಕೊಂಡು ಬಿ ಜೆ ಪಿಗೆ ಹೋಗಿ ಬಿ ಜೆ ಪಿಲಿ ಎರಡು ಸರಿ ನಿಂತು ಎರಡು ಸರಿ ಸೋತರು. ಬಿ ಜೆ ಪಿ ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಜನಗಳು ಒಪ್ಪಲ್ಲ. ಯಾಕೆಂದರೆ ಅವರು ನಲ್ವಾಡಿ ಕೃಷ್ಣರಾಜ ಒಡೆಯವರೆಲ್ಲ ಪ್ರೋ ಪೀಪಲ್ ಇದ್ದವರು, ಜನಸಾಮಾನ್ಯರ ಪರವಾಗಿದ್ದವರು, ರಿಸರ್ವೇಷನ್ ತಗೊಂಬಂದಿದ್ದವರು, ಜನಪ್ರತಿನಿಧಿ ಕಾಯ್ದೆ ತಗೊಂಬಂದಿದ್ದವರು, ನಾಡಿನಲ್ಲಿ ಮಹಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಮೊದಲೇ ಮೊಟ್ಟ ಮೊದಲಿಗೆ ಕಾಯ್ದೆ ತಗೊಂಬಂದಿದ್ದು ಅವರು ದೇಶದಲ್ಲಿ.
ಬಟ್ ಈ ಬಿ ಜೆ ಪಿ ಪಕ್ಷ ಅವರ ತತ್ವ ಸಿದ್ಧಾಂತಗಳು, ಅವ್ರು ಮಾಡಿ ಮಾಡಿರುವಂಥ ಕೆಲಸಗಳಿಗೆಲ್ಲಕ್ಕೂ ವಿದ್ ವಿರುದ್ಧವಾಗಿರುವಂಥ ಪಕ್ಷದಲ್ಲಿ ಎದುರು ಹೋಗಿ ನಿಂತ್ಬಿಟ್ಟು ನಾನು ಮಹಾರಾಜರು ಕು- ವಂಶಸ್ಥ ಕು ವಂಶ ಅದ ಮಹಾರಾಜರ ಕುಡಿ ನಾನು ಅಂತ ಹೇಳ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅದನ್ನು ಜನಗಳು ಒಪ್ಪಲ್ಲ ಬಿಡಿ. ಹಾಂ,
ಈಗ ಸಿದ್ದರಾಮಯ್ಯನವರು ಕೂಡ ಮೂರು ದಿನ ಪ್ರವಾಸ ಕೈಗೊಳ್ತಾ ಇದ್ದಾರೆ. ನಿರಂತರವಾಗಿ ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿವಿಧ ಅವರ ಆಪ್ತ ವಲಯದಲ್ಲೂ ಕೂಡ ಸಾಕಷ್ಟು ಕಾರ್ಯಕರ್ತರನ್ನ ಕಳಿಸಿ ಮಾಹಿತಿ ಸಂಗ್ರಹ ಮಾಡುವಂಥದ್ದಾಗಿರ್ಬೋದು, ಸಂಘಟನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮುಂದಿನ ಮೂರು ದಿನಗಳಲ್ಲಿ ಕೂಡ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ.
ಅದೇ ಹನ್ನೊಂದು ಹನ್ನೆರಡು ಹದಿಮೂರು ಹನ್ ಹನ್ನೆರಡು ಹದಿಮೂರು ಹದಿನಾಲ್ಕು ಮೂರು ದಿವಸ ಇರ್ತಾರೆ. ಮೂರು ದಿವಸದಲ್ಲಿ ಮೂರು ಜ- ಜಿಲ್ಲೆಗಳಲ್ಲೂ ಪ್ರವಾಸ ಮಾಡ್ತಾರೆ, kodagu, Mysore ಮತ್ತು ಚಾಮರಾಜನಗರ. ನ್ಯಾಚುರಲ್ ಆಗಿ ಚೀಫ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಇದು. ಇದನ್ನು ಭಾಳ ಗಂಭೀರವಾಗಿ ಚೀಫ್ ಮಿನಿಸ್ಟ್ರು ತೊಗೊಂಡಿದ್ದಾರೆ, ಡಿ ಸಿ ಎಮ್ಮು ತೊಗೊಂಡಿದ್ದಾರೆ, ಡಿ ಕೆ ಶಿವಕುಮಾರು ತೊಗೊಂಡಿದ್ದಾರೆ. ಇಲ್ಲಿನ ಮಂತ್ರಿಗಳು, ಎಮ್ ಎಲ್ ಎಗಳು, ಕಾರ್ಯಕರ್ತರು, ಮುಖಂಡರುಗಳು, ಅಧ್ಯಕ್ಷರು ಎಲ್ಲರನ್ನೂ ಸೀರಿಯಸ್ ತಗೊಂಡಿದ್ದಾರೆ.
ಕೆಲವೊಂದು ಕಡೆ ಮುಖ್ಯಮಂತ್ರಿಗಳು ಈ ತವರು ಜಿಲ್ಲೆ ಆಗಿರೋದ್ರಿಂದ ಲಕ್ಷ್ಮಣ್ ಅವರಿಗೆ ಒಂದು ರೀತಿಯಾಗಿ ಫಿಫ್ಟಿ ಪರ್ಸೆಂಟು ಸ್ಟ್ರೆಸ್ ಹೋಗಿದೆ ಅಂತ.
ಅಲ್ಲ, ನಾನು ಆ್ಯಸ್ ಎ ಕ್ಯಾಂಡಿಡೇಟ್ ನಾನೇನು ಕೆಲಸ ಮಾಡಬೇಕು ಅದು ಮಾಡಲೇಬೇಕು. ನಮಗೆ ಸಿಕ್ಕಾಪಟ್ಟೆ ಟೆನ್ಷನ್ಸ್ ಇರುತ್ತೆ, ಅಲ್ಲಿ ಕರೀತಾರೆ, ಇಲ್ಲಿ ಕರೀತಾರೆ, ಇಲ್ಲಿ ಕರೀತಾರೆ, ಅಲ್ಲಿ ಕರೀತಾರೆ, ಎಲ್ಲ ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ. ಆದರೂ ಮ್ಯಾನೇಜ್ ಮಾಡುವಂಥ ಕೆಲಸವನ್ನು ಮಾಡಲೇಬೇಕು. ಬಟ್ ಚುನಾವಣೆ ಮಾಡೋದೆಲ್ಲ ನಮ್ಮ ಅಲ್ಲಿ ಲೋಕಲ್ ಎಮ್ ಎಲ್ ಎಗಳು, ಆಮೇಲೆ ಕಾರ್ಯಕರ್ತರು, ಮುಖಂಡರುಗಳು, ಅಧ್ಯಕ್ಷರುಗಳು, ಇವರು ಚುನಾವಣೆ ಮಾಡಬೇಕು. ಅವರು ಅದನ್ನೇ ಮಾಡ್ತಾ ಇರುವಂಥದ್ದು. ನಮ್ಮಲ್ಲಿ ಟೀಮ್ ಚೆನ್ನಾಗಿದೆ. ಎಂಟು ಕ್ಷೇತ್ರಗಳ ಪೈಕಿ ಐದು ನಾವು ಗೆದ್ದಿದ್ದೀವಿ, ಎರಡು ಜೆ ಡಿ ಎಸ್ ಗೆದ್ದಿದೆ, ಗೆದ್ದಿರೋದು ಬಿ ಜೆ ಪಿ ಒಂದೇ.
ಓಕೆ ಓಕೆ ಸರ್, ಈಗ ಕ್ಷೇತ್ರಾದ್ಯಂತ ಪ್ರಚಾರ ಮಾಡಿದಿರಿ, ಎರಡೆರಡು ಬಾರಿ ಹೋಗಿದ್ದೀರಿ. ಸೊ ಈಗ ಸದ್ಯದ ಪಿಚ್ ಹೇಗಿದೆ ಅಂದರೆ ಎಷ್ಟರ ಅಂತರದಲ್ಲಿ ಗೆಲ್ಲುವಂಥ ಒಂದು ಲೆಕ್ಕ ಸಿಗ್ತಾ ಇದೆ ತಮಗೆ?
ಅದನ್ನೆಲ್ಲ ನಾವು ಈಗಲೇ ಎಲ್ಲಿ ಹೇಳೋಕ್ಕಾಗುತ್ತೆ. ವಾತಾವರಣ ಚೆನ್ನಾಗಿದೆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ, ನಾವು ಕೊಟ್ಟ ಗ್ಯಾರಂಟಿಗಳು ಚೆನ್ನಾಗಿ ವರ್ಕ್ ಆಗ್ತಾ ಇದ್ದಾವೆ. ಆದ್ದರಿಂದ ಗೆಲ್ಲುವಂಥ ಕಾನ್ಫಿಡೆನ್ಸು ಸಂಪೂರ್ಣವಾಗಿ ನನಗಿದೆ. ಅದರಿಂದ ನಾನು ಓವರ್ ಕಾನ್ಫಿಡೆನ್ಸ್ ಆಗಲ್ಲ. ನನ್ನ ಕೆಲಸ ಏನು ಮಾಡಬೇಕು ಕೊನೆವರೆಗೂ ಅದನ್ನು ಫೈಟ್ ಮಾಡ್ತೀನಿ, ಹೋರಾಟ ಮಾಡ್ತೀವಿ, ಮತ ಹಾಕ್ಸ್ಕೊಳ್ಳುವಂಥದ್ದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ. ಜನಸಾಮಾನ್ಯರು ಸಹ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಸಂಪೂರ್ಣ ನಂಬಿಕೆ ಇದೆ. ಸೊ ಅದನ್ನು ಕಾರ್ಯಗತ ಮಾಡುವಂಥದ್ದು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಿ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಿ ಸಕ್ಸಸ್ ಆಗ್ತೀವಿ ಅಂತ ಸಂಪೂರ್ಣ ಭರವಸೆ ಇದೆ.
Thank you sir. Yes, ಇದಿಷ್ಟು ಎಂ ಲಕ್ಷ್ಮಣ್ ಅವರ ಮಾತಾಗಿರುವಂಥದ್ದು. ಅಂತಂದರೆ ಸುದೀರ್ಘವಾಗಿ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪವನ್ ರಾವ್ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Amogghkarnataka, Mysore.